ಸ್ನೇಹಿತರೆ ನಮಸ್ಕಾರ, Daily ಮಾಧ್ಯಮ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಅಶೋಕ್ ದಾವಣಗೆರೆ. ಇವತ್ತಿನ ವಿಷಯ ಮೂರು ಕನ್ನಡದ ದೊಡ್ಡ ಸಿನಿಮಾಗಳು, ಬಿಗ್ ಸ್ಟಾರ್ ಕಾಸ್ಟ್ ಇರುವಂತಹ ಸಿನಿಮಾಗಳು, ದೊಡ್ಡ ಸ್ಟಾರ್ ನಟರು ಅಭಿನಯಿಸಿರುವಂತಹ ಸಿನಿಮಾಗಳು ಡಿಸೆಂಬರ್ನಲ್ಲಿ ಒಟ್ಟಿಗೆ ತೆರೆಗೆ ಬರ್ತಾ ಇದೆ. ನಿಮ್ಗೆ ಈಗ ಆಲ್ರೆಡಿ ಗೊತ್ತಾಗಿರುತ್ತೆ, ಒಂದು Karnataka king Shivaraj Kumar, real star Upendra ಮತ್ತು rajbshetty ಅಭಿನಯಿಸಿರುವಂತಹ, ಅರ್ಜುನ್ ಜನ್ಯ ನಿರ್ದೇಶನ ಮಾಡಿರುವಂತಹ 45 ಸಿನಿಮಾ. ಮತ್ತೊಂದು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಭಿನಯದ devil ಸಿನಿಮಾ. ಮೂರನೆಯದು ನಿನ್ನೆ ಕಿಚ್ಚ ಸುದೀಪ್ ಅವರ ಹುಟ್ಟುಹಬ್ಬಕ್ಕೆ ಒಂದು ಕ್ಯಾರೆಕ್ಟರ್ ಇಂಟ್ರೊಡಕ್ಷನ್ ಟೀಸರ್ನ ಬಿಟ್ಟರು, ಆ ಸಿನಿಮಾ mark. ಎಸ್, ಕಿಚ್ಚ ಸುದೀಪ್ ಅವರು ಅಭಿನಯದ mark ಸಿನಿಮಾ. ಈ ಮೂರೂ ಸಿನಿಮಾಗಳು ಡಿಸೆಂಬರ್ನಲ್ಲಿ ತೆರೆಗೆ ಬರ್ತಾ ಇದೆ. ನಿಮಗೆಲ್ಲ ಅನಿಸ್ಬೋದು ಈಗ ಸಿನಿಮಾಗಳ ಅನೌನ್ಸ್ ಆಗಿದೆ, ಕೊನೆ ಹಂತದಲ್ಲಿ ಬದಲಾಗಬಹುದು ಅಂತೇಳಿ. ಆದರೆ ನಾನು ಒಟ್ಟಾರೆ ಇದ್ರ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕಿದಾಗ ನನಗನ್ಸಿದ್ದು ಈ ಮೂರೂ ಸಿನಿಮಾಗಳು ಡಿಸೆಂಬರ್ನಲ್ಲಿ ಬರೋದು ಬಹುತೇಕ ನಿಶ್ಚಿತ ಅನ್ನುವಂಥದ್ದು. ನಿನ್ನೆ mark ಸಿನಿಮಾ ಏನು ಗ್ಲಿಮ್ಸ್ ರಿಲೀಸ್ ಆಯಿತು, ಕ್ಯಾರೆಕ್ಟರ್ ಇಂಟ್ರೊಡಕ್ಷನ್ ಗ್ಲಿಮ್ಸ್, ಅದ್ರ ಬಗ್ಗೆ ಒಂಚೂರು ನಾನು ಬ್ರೀಫ್ ಮಾಡೋದಾದ್ರೆ, ನಮಗೆಲ್ರಿಗೂ ಗೊತ್ತು, ಕಳೆದ ಡಿಸೆಂಬರ್ನಲ್ಲಿ ಮ್ಯಾಕ್ಸ್ ಸಿನಿಮಾ ಬಂದಿತ್ತು. ವಿಜಯ್ ಕಾರ್ತಿಕೇಯ ನಿರ್ದೇಶನದ ಚೊಚ್ಚಲ ಸಿನಿಮಾ ಕನ್ನಡದಲ್ಲಿ ನಿರ್ದೇಶನ ಮಾಡಿದ್ರು. ಮೂಲತಃ ಅವರು ತಮಿಳಿನವರಾದರೂ ಕೂಡ ಕನ್ನಡದಲ್ಲಿ ಚೊಚ್ಚಲ ಸಿನಿಮಾವನ್ನು ನಿರ್ದೇಶನ ಮಾಡಿ ಯಶಸ್ಸನ್ನು ಗಳಿಸಿದ್ರು. ಕಿಚ್ಚ ಸುದೀಪ್ ಅವರಿಗೆ ಒಂದು ವಿಭಿನ್ನ ಪ್ಯಾಟರ್ನ್ನ ಸಿನಿಮಾ, ಕೇವಲ ಒಂದೇ ರಾತ್ರಿಯಲ್ಲಿ ನಡೆಯುವಂತಹ ಕಥೆಯನ್ನ ಇಟ್ಕೊಂಡು ವಿಭಿನ್ನವಾದಂತಹ ಒಂದು ಸ್ಕ್ರೀನ್ ಪ್ಲೇ ಮಾಡಿ, ತುಂಬ ಎಲಿವೇಶನ್ಸ್ಗಳನ್ನು ಆ ಸಿನಿಮಾದಲ್ಲಿ ಆ್ಯಡ್ ಮಾಡಿ ತುಂಬ ಚೆನ್ನಾಗಿ ಕ್ಯಾರೆಕ್ಟರೈಸೇಷನ್ ಅನ್ನ ಮಾಡಿದ್ರು ಸುದೀಪ್ ಅವ್ರದ್ದು. ಸೊ ಸಿನಿಮಾ ಕೂಡ ಬಹಳ ಉತ್ತಮವಾದಂತಹ ಯಶಸ್ಸನ್ನ ಗಳಿಸ್ತು, ಬಾಕ್ಸ್ ಆಫೀಸ್ನಲ್ಲಿ ಬಹಳ ದೊಡ್ಡ ಮಟ್ಟದಲ್ಲೇ ಸದ್ದು ಮಾಡ್ತು. ಒಂದು ರೀತಿಯಲ್ಲಿ ಸುದೀಪ್ ಅವರ ಸಿನಿಮಾ ಕರಿಯರ್ಗೆ ಒಂದು ಬೇರೆ ರೀತಿಯ ಸಿನಿಮಾ ಆಯಿತು. ಸೊ ಅದೇ ಟೀಮು ವಿಜಯ ಕಾರ್ತಿಕೇಯ ನಿರ್ದೇಶನ ಮತ್ತು ಕಿಚ್ಚ ಸುದೀಪ್ ಅಭಿನಯದಲ್ಲಿ, ಅಲ್ಲಿ ಮ್ಯಾಕ್ಸ್, ಇಲ್ಲಿ mark. ಎಸ್, ನನ್ಗನ್ಸುತ್ತೆ ನಿನ್ನೆ ರಿಲೀಸ್ ಆದಂತಹ ಈ ಒಂದು ಗ್ಲಿಮ್ಸ್ ಅನ್ನು ನೋಡಿದಾಗ, ಅಂದ್ರೆ ಸುದೀಪ್ ಅವರ ಕ್ಯಾರೆಕ್ಟರ್ನ ಪರಿಚಯಿಸುವಂತಹ ಈ ವಿಡಿಯೋವನ್ನ ನೋಡಿದಾಗ ಎಲ್ಲೋ ಒಂದು ಕಡೆ ಇದು ಮ್ಯಾಕ್ಸ್ನ ಮುಂದುವರೆದ ಭಾಗನ ಅಂತ ಅನ್ಸತ್ತೆ, ಗೊತ್ತಿಲ್ಲ. ಆದ್ರೆ ವಿಜಯ್ ಕಾರ್ತಿಕೇಯ ಅವರು ಮೊದಲ ಸಿನಿಮಾದಲ್ಲಿ ಏನು ಸಿಗ್ನೇಚರ್ ಹೊತ್ತಿದ್ರು, ಆ ಮೇಕಿಂಗ್ ಸ್ಟೈಲು, ಕಲರ್ ಟೋನು ಅಥವಾ ಸುದೀಪ್ ಅವರ ಕ್ಯಾರೆಕ್ಟರ್ನ ಡಿಸೈನ್ ಮಾಡಿದ ರೀತಿ, ಕ್ಯಾರೆಕ್ಟರೈಸೇಷನ್ ಏನಿತ್ತು ಅದನ್ನ ಇಲ್ಲೂ ಕೂಡ ಒಂದು ರೀತಿ ಕಂಟಿನ್ಯೂ ಮಾಡಿದಂತೆ ಕಾಣಿಸ್ತಾ ಇದೆ. ಸೊ ಅದೆಲ್ಲವನ್ನು ಇಟ್ಕೊಂಡು ಮತ್ತೊಂದು ಮಾಸ್ ಸಿನಿಮಾವನ್ನ ಅಭಿಮಾನಿಗಳಿಗಾಗಿ ಕೊಡ್ತಾ ಇದ್ದಾರೆ. ಸೊ ಮ್ಯಾಕ್ಸ್ನಲ್ಲಿ ಒಂದೇ ರಾತ್ರಿ ನಡೆಯುವಂತಹ ಕಥೆಯನ್ನ ಹೇಳಿದ್ರು, ಈಗ mark ಯಾವ ಕತೆ ಹೇಳ್ತಾರೆ ಅನ್ನೋದನ್ನ ನೋಡ್ಬೇಕು. ಎಂ ಅಂದ್ರೆ ಮ್ಯಾಡ್, ಎ ಅಂದ್ರೆ ಆಟಿಟ್ಯೂಡ್, ಆರ್ ಅಂದ್ರೆ ರೂತ್ಲೆಸ್, ಕೆ ಅಂದ್ರೆ ಕಿಂಗ್.
ಎಸ್, ಈ ಟೈಟಲ್ನಲ್ಲೇ ಎಲ್ಲವನ್ನು ಹೇಳ್ಬಿಟ್ಟಿದ್ದಾರೆ. ಇದು ಅಪ್ಪಟ ಮಾಸ್ ಸಿನಿಮಾ, ಸುದೀಪ್ ಅವರ ಅಭಿಮಾನಿಗಳಿಗಾಗಿಯೇ ಮಾಡ್ತಾ ಇರುವಂತಹ ಸಿನಿಮಾ ಅನ್ನೋದು. ಈ ಸಿನಿಮಾ ಕ್ರಿಸ್ಮಸ್ಗೆ, ಡಿಸೆಂಬರ್ನಲ್ಲಿ ಕ್ರಿಸ್ಮಸ್ಗೆ ಬರುತ್ತೆ ಅನ್ನುವಂಥದ್ದು ನಿನ್ನೆ ಸುದೀಪ್ ಅವರು ಮಾತನಾಡ್ತಾ ಇರುವಂತಹ ಸಂದರ್ಭದಲ್ಲಿ ಸಾಕಷ್ಟು ಪ್ರಶ್ನೆಗಳು ಇದ್ರ ಬಗ್ಗೆ ಎದುರಾಯಿತು. ಈಗ ಆಲ್ರೆಡಿ 45 ಸಿನಿಮಾ ಕೂಡ ಕ್ರಿಸ್ಮಸ್ಗೆ ಬರ್ತಾ ಇದೆ ಅಂತಕ್ಕಂಥದ್ದು, ಡಿಸೆಂಬರ್ 12ನೇ ತಾರೀಕು devil ಬರ್ತಾ ಇದೆ ಅನ್ನುವಂಥದ್ದು. ಅದ್ರ ಬಗ್ಗೆ ಕೇಳಿದಾಗ ಅವ್ರು ಹೇಳಿದ್ರು, ಏನೇ ಆದ್ರೂ ಕೂಡ ನನ್ನ ಸಿನಿಮಾ ಡಿಸೆಂಬರ್ನಲ್ಲಿ ಬಂದೇ ಬರುತ್ತೆ ಅನ್ನುವಂತಹ ಮಾತನ್ನ ಅವರು ಮತ್ತೊಮ್ಮೆ ಪುನರುಚ್ಚರಿಸಿದ್ರು. ಬಹಳ ಸ್ಪೀಡ್ ಆಗಿ ಸಿನಿಮಾದ ಶೂಟಿಂಗ್ ಅನ್ನ ಮಾಡ್ತಾ ಇದ್ದಾರೆ. ಇತ್ತೀಚೆಗಷ್ಟೇ ಸಿನಿಮಾದ ಮುಹೂರ್ತ ನೆರವೇರಿತು. ಒಂದೇ ಸ್ಟ್ರೆಚ್ ನಲ್ಲಿ 45 ದಿನಗಳ ಕಾಲ ಚಿತ್ರೀಕರಣವನ್ನ ಮಾಡಿದ್ದಾರೆ. ಸೊ ಬಹಳ ಬೇಗನೆ ಸಿನಿಮಾದ ಪೋಸ್ಟ್ ಪ್ರೊಡಕ್ಷನ್ ಕೆಲಸವನ್ನ ಮುಗಿಸಿ, ಅಂದ್ರೆ ಪ್ರೀ ಪ್ರೊಡಕ್ಷನ್ ಹಂತದಲ್ಲಿ ಬಹಳಷ್ಟು ಕೆಲಸಗಳನ್ನ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಶೂಟಿಂಗ್ ಪ್ರೋಸೆಸ್ ಏನಿದೆ ಅದನ್ನ ತುಂಬಾ ಕಮ್ಮಿ ಟೈಮ್ ಇಟ್ಕೊಂಡು ಮುಗಿಸುವಂತಹ ಕೆಲಸವನ್ನ ಪ್ರೀ ಪ್ರೊಡಕ್ಷನ್ ಮತ್ತು ಪೋಸ್ಟ್ ಪ್ರೊಡಕ್ಷನ್ಗೆ ಮಾತ್ರ ಹೆಚ್ಚಿನ ಸಮಯವನ್ನು ಇಟ್ಕೊಳ್ಳುವಂತಹ ಒಂದು ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ. ಇವರು ಸಿನಿಮಾ ಮಾಡ್ತಾ ಇರೋ ಪ್ಯಾಟರ್ನ್, ಸ್ಪೀಡ್ ಅನ್ನ ನೋಡ್ತಾ ಇದ್ರೆ, ಪ್ಯಾಟರ್ನ್ ಅನ್ನ ನೋಡ್ತಾ ಇದ್ರೆ, ಎಲ್ಲೋ ಒಂದ್ ಕಡೆ ಇದು ಕೂಡ ಮ್ಯಾಕ್ಸ್ ರೀತಿಯಲ್ಲೇ ಒಂದು ಟೈಮ್ ಬಾಂಡ್ ನಲ್ಲಿ ನಡೆಯುವಂತಹ ಕತೆ ಇದ್ರೂ ಇರಬಹುದು ಅಂತ ಅನ್ಸುತ್ತೆ. ಮತ್ತೊಂದು ಕಡೆ mark ಜೊತೆಯಲ್ಲಿ ಬರ್ತಾ ಇರುವಂತಹ, ಅಂದ್ರೆ ಇದೇ ಡಿಸೆಂಬರ್ನಲ್ಲಿ ಕ್ರಿಸ್ಮಸ್ಗೆ ತೆರೆ ಕಾಣ್ತಾ ಇರುವಂತಹ ಮತ್ತೊಂದು ಸಿನಿಮಾ ಅಂತ ಹೇಳಿದ್ರೆ 45. ಅಫ್ಕೋರ್ಸ್ 45 ಸಿನಿಮಾದ ಬಗ್ಗೆ ಮಾತನಾಡ್ತಾ ಹೋದ್ರೆ ಇದು ಬಹಳ ದೊಡ್ಡ ಕ್ಯಾನ್ವಾಸ್ನ ಬಿಗ್ ಬಜೆಟ್ನ ಸಿನಿಮಾ, ಮಲ್ಟಿ ಸ್ಟಾರ್ ಕಾಸ್ಟ್ ಇರುವಂತಹ ಸಿನಿಮಾ. ಅರ್ಜುನ್ ಜನ್ಯ ಅವರು ಸಂಗೀತ ನಿರ್ದೇಶಕರಾಗಿ ಕನ್ನಡದಲ್ಲಿ ತಮ್ಮದೇ ಆದಂತಹ ಒಂದು ಛಾಪನ್ನ ಒತ್ತಿದ್ದಾರೆ. ಅವರು ನಿರ್ದೇಶನದ ಚುಕ್ಕಾಣಿಯನ್ನ ಹಿಡಿದಿರುವಂತಹ ಮೊದಲ ಸಿನಿಮಾ, ಅಂದ್ರೆ ಇದು ಅವರು ನಿರ್ದೇಶನದ ಚೊಚ್ಚಲ ಸಿನಿಮಾ. ಮೊದಲ ಸಿನಿಮಾದಲ್ಲೇ ಇಬ್ಬರು ಬಹಳ ದೊಡ್ಡ ಮಾಸ್ ಹೀರೋಗಳು, ಒಬ್ಬರು ಕರುನಾಡ ಕಿಂಗ್ shivarajkumar ಮತ್ತೊಬ್ಬರು ರಿಯಲ್ ಸ್ಟಾರ್ upendra. ಇಬ್ಬರು ಮಾಸ್ ಹೀರೋಗಳನ್ನ ಇಟ್ಕೊಂಡು ಅವರಿಬ್ಬರ ಕಾಂಬಿನೇಷನ್ ಅಲ್ಲಿ ಸಿನಿಮಾ ಮಾಡ್ತಾ ಇದ್ದಾರೆ. ಅವರ ಮಧ್ಯದಲ್ಲಿ rajbshetty ಅಂತ ಒಬ್ಬ ಟ್ಯಾಲೆಂಟೆಡ್ ನಟ ಕೂಡ ಆಡ್ ಆನ್ ಆಗಿರೋದ್ರಿಂದ ಈ ಮೂರು ಜನ ಕಲಾವಿದರನ್ನ ಒಟ್ಟಿಗೆ ಸೇರಿಸಿ ಒಂದು ವಿಭಿನ್ನವಾದಂತಹ ಒಂದು ವಿಭಿನ್ನ ಕಥೆಯನ್ನ ಹೇಳುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಸಿನಿಮಾ ಮೇಲೆ ಬರೀ ಕನ್ನಡ ಪ್ರೇಕ್ಷಕರಲ್ಲ, ಬೇರೆ ಬೇರೆ ಭಾಷೆಯ ಪ್ರೇಕ್ಷಕರು ಕೂಡ ಗಮನ ಹರಿಸ್ತಾ ಇದ್ದಾರೆ. ಹಾಗಾಗಿ ಈ ಸಿನಿಮಾ ಬಹಳ ದೊಡ್ಡ ಸಿನಿಮಾ, ಬಹುಭಾಷೆಗಳಲ್ಲಿ ಬರ್ತಾ ಇರುವಂತಹ ಸಿನಿಮಾ. ಇದು ಕೂಡ ಡಿಸೆಂಬರ್ಗೆ ಬರ್ತಾ ಇದೆ. ಈಗ ಆಲ್ರೆಡಿ ಕ್ಯಾರೆಕ್ಟರ್ ಇಂಟ್ರೊಡಕ್ಷನ್ ಗ್ಲಿಮ್ಸ್ಗಳು, ಪೋಸ್ಟರ್ಸ್ಗಳನ್ನ ನೋಡಿದಾಗ ಇದೊಂದು ಅಪ್ಪಟ ಮಾಸ್ ಸಿನಿಮಾ ಅನ್ನುವಂಥದ್ದು. ಅದರ ಜೊತೆ ಜೊತೆಗೆ ಮೇಕಿಂಗ್ನಲ್ಲಿ ಬಹಳ ವಿಭಿನ್ನವಾದಂಥದ್ದನ್ನ ಟ್ರೈ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಬಹಳಷ್ಟು ಚರ್ಚೆ ಆಗಿದೆ ಮತ್ತು ಅನೇಕ ಪ್ರೆಸ್ ಮೀಟ್ಗಳಲ್ಲೂ ಕೂಡ ಚಿತ್ರತಂಡ ಇದನ್ನ ಹೇಳ್ಕೊಂಡಿದೆ. ಇದೊಂದು ಪ್ರೇಕ್ಷಕರಿಗೆ ಒಂದು ಹೊಸ ಎಕ್ಸ್ಪೀರಿಯನ್ಸ್ ಅನ್ನ ಕೊಡುವಂತಹ ಸಿನಿಮಾ, ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ ಅನ್ನುವಂತಹ ಒಂದು ಎಲ್ಲ ವಿಚಾರಗಳನ್ನು ಕೂಡ ನಿರ್ದೇಶಕರು, ನಟರು, ನಿರ್ಮಾಪಕರು ಎಲ್ಲರೂ ಕೂಡ ಹೇಳಿದ್ದಾರೆ. ಬಹಳ ವಿಶೇಷವಾಗಿ ಅರ್ಜುನ್ ಜನ್ಯ ಅವರು, ನಿರ್ದೇಶಕ ಅರ್ಜುನ್ ಜನ್ಯ ಅವರು ಒತ್ತಿ ಒತ್ತಿ ಹೇಳಿದ್ದಾರೆ, ಪ್ರೇಕ್ಷಕರಿಗೆ ಒಂದು ಹೊಸ ಎಕ್ಸ್ಪೀರಿಯನ್ಸ್ ಕೊಡ್ಲಿಕ್ಕೆ ನಾನು ಎಲ್ಲ ರೀತಿಯ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ, ನೀವು ಇದರಲ್ಲಿ ಖಂಡಿತವಾಗ್ಲೂ ಒಂದು ಹೊಸ ಎಕ್ಸ್ಪೀರಿಯನ್ಸ್ ಅನ್ನ ಮಾಡ್ತೀರಾ ಅಂತೇಳಿ. ಹಾಗಾಗಿ ಇದು ಡಿಸೆಂಬರ್ನಲ್ಲಿ ಬರ್ತಾ ಇರುವಂತಹ ಸಿನಿಮಾ, ಎಲ್ಲರೂ ಕೂಡ ಕಾಯ್ತಾ ಇದ್ದಾರೆ. ಮತ್ತೊಂದು ಕಡೆ devil Devil ಎಲ್ಲ ಅಂದ್ಕೊಂಡಂತೆ ಆಗಿದ್ರೆ ಕಳೆದ ವರ್ಷ ಅಂದ್ರೆ 2024ರ ಅಕ್ಟೋಬರ್ನಲ್ಲೇ ತೆರೆಗೆ ಬರಬೇಕಾಗಿತ್ತು. ಆದರೆ ದರ್ಶನ್ ಅವರು ಕೊಲೆ ಆರೋಪ ಹೊತ್ತು ಜೈಲು ಸೇರಿದ್ರಿಂದಾಗಿ ಸಿನಿಮಾದ ಶೂಟಿಂಗ್ ಸಂಪೂರ್ಣವಾಗಿ ನಿಂತು ಹೋಯಿತು. ಆದರೆ ಬೇಲ್ನಲ್ಲಿ ಹೊರಗೆ ಬಂದಂತಹ ದರ್ಶನ್ ಅವರು ಸಂಪೂರ್ಣವಾಗಿ ಶೂಟಿಂಗ್ ಮುಗಿಸಿ ಹೋಗಿದ್ದಾರೆ. ಇತ್ತೀಚೆಗೆ ದರ್ಶನ್ ಅವರ ಪತ್ನಿ ವಿಜಯಲಕ್ಷ್ಮಿ ಅವರು ಕೂಡ ಇನ್ಸ್ಟಾಗ್ರಾಮ್ನಲ್ಲಿ ಪೋಸ್ಟ್ ಹಾಕಿದ್ರು, ಅಂದ್ರೆ ಸಿನಿಮಾದ ಪ್ರಚಾರದ ಯಾವುದೇ ಮಾಹಿತಿಗಳು ಅಪ್ಡೇಟ್ಗಳಿರ್ಬೋದು ಅದನ್ನ ನಾನು ಕೊಡ್ತೀನಿ ಅನ್ನುವಂಥದ್ದು. ಮತ್ತು ದರ್ಶನ್ ಅವರು ಹೇಳಿದ್ದಾರೆ ಸಿನಿಮಾ ರಿಲೀಸ್ಗೆ ಯಾವುದೇ ತೊಂದರೆ ಆಗಬಾರ್ದು ಅನ್ನುವಂಥದ್ದು. ಸೊ ಶೂಟಿಂಗು ಡಬ್ಬಿಂಗ್ ಎಲ್ಲ ಮುಗಿಸಿ ದರ್ಶನ್ ಅವರು ಹೋಗಿರೋದ್ರಿಂದ ಈ ಸಿನಿಮಾ ಡಿಸೆಂಬರ್ 12ನೇ ತಾರೀಕು, ಅಂದ್ರೆ ಈಗ ಆಲ್ರೆಡಿ ಅನೌನ್ಸ್ ಮಾಡಿರೋ ಹಾಗೆ ಡಿಸೆಂಬರ್ 12ನೇ ತಾರೀಕು ರಿಲೀಸ್ ಆಗೋದು ಬಹುತೇಕ ನಿಶ್ಚಿತ. ಡಿಸೆಂಬರ್ 12ಕ್ಕೆ devil ರಿಲೀಸ್ ಆಗುತ್ತೆ. ಬಹಳ ದೊಡ್ಡ ಸಿನಿಮಾ ಇದು ಕೂಡ. ಈ ಹಿಂದೆ ಈ ಚಿತ್ರದ ನಿರ್ದೇಶಕರು ಅಂದ್ರೆ ಪ್ರಕಾಶ್ ವೀರ್, ಅಂದ್ರೆ ಮಿಲನಾ ಪ್ರಕಾಶ್ ಅಂತಲೇ ಏನು ಖ್ಯಾತಿ ಗಳಿಸಿದ್ದಾರೆ, ಅವರ ನಿರ್ದೇಶನದಲ್ಲಿ ದರ್ಶನ್ ಅವರು ತಾರಕ್ ಸಿನಿಮಾದಲ್ಲಿ ನಟಿಸಿದ್ರು. ಈ ಜುಗಲ್ಬಂದಿಯಲ್ಲಿ ತಾರಕ್ ಸಿನಿಮಾ ಬಂದಿತ್ತು. ತಾರಕ್ ಒಂದು ಕ್ಲಾಸ್ ಸಿನಿಮಾ ಆಗಿತ್ತು, ಬಹಳ ದೊಡ್ಡ ಯಶಸ್ಸು ಗಳಿಸದೇ ಇದ್ರು ಕೂಡ ಒಂದು ಲೆವೆಲ್ಗೆ ಫ್ಯಾಮಿಲಿ ಆಡಿಯನ್ಸ್ಗೆ ಇಷ್ಟ ಆಗಿತ್ತು. ಆದ್ರೆ Devil completely mass cinema, teaser ಅದರ ಕಂಪ್ಲೀಟ್ಲಿ ಅದರ ಅಪ್ರೋಚ್ ನಾವು ನೋಡ್ತಾ ಇದ್ರೆ ಕಂಪ್ಲೀಟ್ಲಿ ಮಾಸ್ ಸಿನಿಮಾ, ಒಂದು ನೆಗೆಟಿವ್ ಶೇಡ್ ಇರುವಂತಹ ಕ್ಯಾರೆಕ್ಟರ್ನಲ್ಲಿ ದರ್ಶನ್ ಅವರು ಅಭಿನಯಿಸಿದ್ದಾರೆ. ಸೊ ಹಾಗಾಗಿ ಈ ಸಿನಿಮಾ ಡಿಸೆಂಬರ್ 12ನೇ ತಾರೀಕು ಬರುವುದು ಬಹುತೇಕ ನಿಶ್ಚಿತ. ಅನ್ಡೌಟೆಡ್ಲಿ ಈ ಸಿನಿಮಾ 12ನೇ ತಾರೀಕು, ಡಿಸೆಂಬರ್ 12ನೇ ತಾರೀಕು ಬರುತ್ತೆ ಅನ್ನುವಂಥದ್ದು. ಕೇವಲ 2 ವಾರಗಳ ಅಂತರದಲ್ಲಿ 10-12 ದಿನಗಳ ಗ್ಯಾಪ್ನಲ್ಲೇ 45 ಸಿನಿಮಾ ಮತ್ತು mark ಸಿನಿಮಾ ತೆರೆಗೆ ಬರುತ್ತೆ. ಡಿಸೆಂಬರ್ ಒಂದು ರೀತಿ ಜಾಮ್ ಪ್ಯಾಕ್ ಆಗಿದೆ. ಒಂದು ಕಡೆ ಡಿಸೆಂಬರ್ನೇ ಯಾಕೆ ಸ್ಯಾಂಡಲ್ವುಡ್ನ ನಿರ್ಮಾಪಕರು, ನಿರ್ದೇಶಕರು, ನಟರು ಆಯ್ಕೆ ಮಾಡ್ಕೊಳ್ತಾರೆ ಅಂತ ನೋಡಿದ್ರೆ ಡಿಸೆಂಬರ್ ಒಂದು ರೀತಿ ಲಕ್ಕಿ ಮಂತ್ ಅಂತ ಅನ್ಸತ್ತೆ. ಯಾಕಂದ್ರೆ ಕನ್ನಡದಲ್ಲಿ ಡಿಸೆಂಬರ್ನಲ್ಲಿ ಎಲ್ಲರಿಗೂ ಡಿಸೆಂಬರ್ ಲಕ್ಕಿ ಆಗಿರ್ಲಿಕ್ಕಿಲ್ಲ. ಆದ್ರೆ ಡಿಸೆಂಬರ್ನಲ್ಲಿ ಬಂದಂತಹ ಬಹಳಷ್ಟು ಸಿನಿಮಾಗಳು ಒಂದು ಬೆಂಚ್ ಮಾರ್ಕ್ ಅನ್ನ ಕನ್ನಡದಲ್ಲಿ ಕ್ರಿಯೇಟ್ ಮಾಡಿವೆ. ಅದರಲ್ಲಿ ನಾವು ಒಂದು ತಗೊಳ್ಳೋದಾದ್ರೆ 2006ರಲ್ಲಿ ತೆರೆ ಕಂಡಂತಹ ಮುಂಗಾರು ಮಳೆ ಡಿಸೆಂಬರ್ 29ನೇ ತಾರೀಕು ತೆರೆ ಕಂಡಿತ್ತು. ಕನ್ನಡದಲ್ಲೇ ಅತ್ಯಂತ ದೊಡ್ಡ ದಾಖಲೆಯನ್ನು ನಿರ್ಮಿಸಿದಂತಹ ಸಿನಿಮಾ, ಗಳಿಕೆಯಲ್ಲಿ ಬಹಳ ದೊಡ್ಡ ಯಶಸ್ಸನ್ನು ಗಳಿಸಿದಂತಹ ಸಿನಿಮಾ. ಮತ್ತು KGF ಕೂಡ ಡಿಸೆಂಬರ್ನಲ್ಲೇ ತೆರೆ ಕಂಡಿತ್ತು. ಕನ್ನಡ ಚಿತ್ರರಂಗಕ್ಕೆ ಒಂದು ನ್ಯಾಷನಲ್ ಲೆವೆಲ್ಗೆ ಒಂದು ಫೇಮ್ ಅನ್ನು ತಂದುಕೊಟ್ಟಂತಹ, ಪ್ಯಾನ್ ಇಂಡಿಯಾ ಟ್ರೆಂಡ್ ಅನ್ನು ಹುಟ್ಟು ಹಾಕಿದಂತಹ ಒಂದು ಇತ್ತೀಚಿನ ವರ್ಷಗಳಲ್ಲಿ ಹುಟ್ಟು ಹಾಕಿದಂತಹ ಒಂದು ಸಿನಿಮಾ KGF. So ಅದರ ಹಿಂದೆ ಮಿಸ್ಟರ್ ಅಂಡ್ ಮಿಸಸ್ ರಾಮಾಚಾರಿ ಕೂಡ ಬಹಳ ದೊಡ್ಡ ಯಶಸ್ಸನ್ನು ಗಳಿಸಿತ್ತು. ಯಶ್ ಅವರು ನಟಿಸಿದಂತಹ ಸಿನಿಮಾ, ಆ ಸಿನಿಮಾದಿಂದಲೇ ಯಶ್ ಅವರ ಇಮೇಜ್ ಬದಲಾಗಿದ್ದು, ಆ ಸಿನಿಮಾ ಕೂಡ ಡಿಸೆಂಬರ್ನಲ್ಲಿ ರಿಲೀಸ್ ಆಗಿತ್ತು. ತೀರಾ ಇತ್ತೀಚೆಗೆ ಬಂದ್ರೆ 2023ರ ಡಿಸೆಂಬರ್ 29ನೇ ತಾರೀಕು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಭಿನಯಿಸಿದ್ದಂತಹ ಕಾಟೇರ ಸಿನಿಮಾ ತೆರೆ ಕಂಡಿತ್ತು. ನಮ್ಗೆಲ್ರಿಗೂ ಗೊತ್ತು ಕಾಟೇರ ಎಷ್ಟು ದೊಡ್ಡ ಯಶಸ್ಸನ್ನ ಗಳಿಸ್ತು ಅಂತೇಳಿ. ಸೊ ಇವೆಲ್ಲವನ್ನ ನೋಡಿದಾಗ ಎಲ್ಲ ಒಂದ್ ಕಡೆ ಡಿಸೆಂಬರ್ ಬಹಳಷ್ಟು ಜನಕ್ಕೆ ಲಕ್ಕಿ ಮಂತು ಮತ್ತು ಡಿಸೆಂಬರ್ನಲ್ಲಿ ಸಿನಿಮಾ ಯಾವುದೆಲ್ಲ ರಿಲೀಸ್ ಆಗಿದೆ ಅದರಲ್ಲಿ ಅನೇಕ ಸಿನಿಮಾಗಳು ಬೆಂಚ್ ಮಾರ್ಕ್ ಅನ್ನ ಕ್ರಿಯೇಟ್ ಮಾಡಿವೆ. ಹಾಗಾಗಿ ಡಿಸೆಂಬರ್ ಮೇಲೆ ಎಲ್ಲರೂ ಕೂಡ ಕಣ್ಣಿಟ್ಟಿದ್ದಾರೆ, ಇದೊಂದು ಲಕ್ಕಿ ಮಂತ್ ಅನ್ನುವಂಥದ್ದು. ಹಾಗಾಗಿ ಡಿಸೆಂಬರ್ನಲ್ಲಿ ಈ ಮೂರು ಸಿನಿಮಾಗಳು Shivaraj Kumar, Upendra, Raj B Shetty ನಟನೆಯ 45 ಮತ್ತು ದರ್ಶನ್ ಅಭಿನಯದ devil ಮತ್ತು ಕಿಚ್ಚ ಸುದೀಪ್ ಅಭಿನಯದ mark ಸಿನಿಮಾಗಳು ರಿಲೀಸ್ ಆಗ್ತಾ ಇದೆ. ಸೊ ಆದಷ್ಟು ಈ ಫೈಟ್ ಆಗದೇ ಇರಲಿ ಅಂತಲೇ ಎಲ್ಲ ಪ್ರೇಕ್ಷಕರು ಬಯಸ್ತಾರೆ. ಯಾಕಂದ್ರೆ ಒಂದೇ ಸಂದರ್ಭದಲ್ಲಿ ದೊಡ್ಡ ದೊಡ್ಡ ಸಿನಿಮಾಗಳು ಬಂದಾಗ ಪ್ರೇಕ್ಷಕರಿಗೂ ಕೂಡ ಗೊಂದಲ ಆಗುತ್ತೆ, ಯಾವ ಸಿನಿಮಾ ನೋಡೋದು ಅನ್ನುವಂಥದ್ದು. ಮತ್ತು ಥಿಯೇಟರ್ ಸಮಸ್ಯೆಗಳು ಸಹಜವಾಗಿ ಆಗುತ್ತೆ. ಲಿಮಿಟೆಡ್ ಥಿಯೇಟರ್ಗಳಿರೋದ್ರಿಂದ ಎಲ್ಲ ಸಿನಿಮಾಗಳಿಗೂ ಅದನ್ನು ಬ್ಯಾಲೆನ್ಸ್ ಮಾಡೋದು, ಸ್ಕ್ರೀನ್ಗಳನ್ನ, ಶೋಗಳನ್ನ ಬ್ಯಾಲೆನ್ಸ್ ಮಾಡೋದು ಕಷ್ಟ ಆಗುತ್ತೆ. ಸೊ ಇದೆಲ್ಲ ನಿಟ್ಟಿನಲ್ಲಿ ಆದಷ್ಟು ಈ ಕಾಂಪಿಟೇಷನ್ ಆಗದೇ ಇರಲಿ ಅಂತಲೇ ಎಲ್ಲರೂ ಬಯಸ್ತಾರೆ. ಆದರೆ ಈಗಿರುವಂತಹ ಪರಿಸ್ಥಿತಿಯಲ್ಲಿ ಡಿಸೆಂಬರ್ನಲ್ಲಿ ಈ ಮೂರು ಸಿನಿಮಾಗಳು ಬರೋದು ನಿಶ್ಚಿತ. ಅದೇನೇ ಇರಲಿ, ಕನ್ನಡದಲ್ಲಿ ದೊಡ್ಡ ಸ್ಟಾರ್ ಕಾಸ್ಟ್, ದೊಡ್ಡ ಸ್ಟಾರ್ಗಳು, ಬಿಗ್ ಸೂಪರ್ ಸ್ಟಾರ್ಗಳು ನಟಿಸಿರುವಂತಹ ಸಿನಿಮಾಗಳು ಬರೋದೇ ಬಹಳ ಕಡಿಮೆ ಆಗಿದೆ. ಒಟ್ಟಿಗೆ ಬಂದರೂ ಪರವಾಗಿಲ್ಲ, ಬಾಕ್ಸ್ ಆಫೀಸ್ನಲ್ಲಿ ಈ ಮೂರು ಸಿನಿಮಾಗಳಿಗೂ ಒಳ್ಳೆಯ ಗಳಿಕೆ ಮಾಡುವಂತಹ ಪೊಟೆನ್ಷಿಯಲ್ ಖಂಡಿತವಾಗ್ಲೂ ಇದೆ ಅಂತ ನಮ್ಗೆಲ್ರಿಗೂ ಅನ್ಸುತ್ತೆ. ಸೊ ನೋಡೋಣ ಡಿಸೆಂಬರ್ನ ಈ ಧಮಾಕೇದಾರ್ ವಾರ ಹೇಗಿರುತ್ತೆ ಅಂತ.
ಹಾಯ್, ನಮಸ್ಕಾರ. ನಾನು ನಿಮ್ಮ ಧರ್ಮ ಕೀರ್ತಿರಾಜ್. Daily ಮಾಧ್ಯಮ ಪ್ರತಿಯೊಬ್ಬರನ್ನು ದಯವಿಟ್ಟು ಸಪೋರ್ಟ್ ಮಾಡಿ. ನನಗೊಂದು ಖುಷಿ ಏನಂದರೆ, ನನಗೆ ತುಂಬ ಪರಿಚಯ ಇರೋರು ಅಶೋಕ್ ಅವರು. ಸೊ ನನಗೆ ಒಂದು ಸಿನಿಮಾ ರಂಗದಲ್ಲಿ ನಾನು ಕಾಲಿಟ್ಟಾಗಿಂದ ಇವತ್ತಿನವರೆಗೂ ನಾನು ತುಂಬ ಸಪೋರ್ಟ್ ಮಾಡಿದ್ದಾರೆ. ಏನೇ ಒಂದು ಹಿಟ್ ಆಗಿರ್ಬೋದು, ಫ್ಲಾಪ್, ಪ್ರತಿಯೊಂದು ಹಂತದಲ್ಲೂ ನನ್ನ ಜೊತೆ ಇದ್ದಾರೆ. ಸೊ ಇವತ್ತು ಬಿಗ್ ಬಾಸ್ ಮನೆಯಿಂದ ಬಂದ ಮೇಲೆ ತುಂಬ ಪ್ರೀತಿಯಿಂದ ನಾನು ಒಂದು ಇಂಟರ್ವ್ಯೂ ತೊಗೊಂಡಿದ್ದಾರೆ. ಇವರೆಲ್ಲ ಬಂದು ಯೂಟ್ಯೂಬ್ ಚಾನಲ್ಸಲ್ಲಿ ಎಲ್ಲೂ ಇರಲಿಲ್ಲ, ಬಟ್ ಇವರು ಪತ್ರಿಕಾ ಮತ್ತು ಮಾಧ್ಯಮದಲ್ಲಿ ಇದ್ದಿದ್ದವರು. ಸೊ ಇವರು ಇದನ್ನು ಸ್ಟಾರ್ಟ್ ಮಾಡಿದ್ದಾರೆ. ಸೊ ನಿಮ್ಮ ಸಪೋರ್ಟು, ನಿಮ್ಮ ಆಶೀರ್ವಾದ ಸದಾ ಇರಲಿ. And very proud of them. ಯಾಕಂದ್ರೆ ಅವ್ರ ಪ್ರೊಫೆಷನ್ನ ಏನಿದೆಯೋ ಅದನ್ನೇ ಕಂಟಿನ್ಯೂ ಮಾಡಿ ಇದರಲ್ಲೂ ಒಂದು ಸಾಧನೆ ಮಾಡಬೇಕಂತಿದ್ರೆ, ಸೊ ನಿಮ್ಮ ಆಶೀರ್ವಾದ, ಸಪೋರ್ಟ್ ಸದಾ ಇರಲಿ ಅಂತ ಕೇಳ್ಕೊತೀನಿ. Thank you.